ವಿದ್ಯೆ ಪ್ರದಾಯಕ ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯೆ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯೆ ಪ್ರದಾಯಕ. ನಿಟಿಲ ನೇತ್ರನೆ ದೇವಿ ಸುತನೆ ನಾಗಭೂಷಣ ಪ್ರಿಯನೇ, ನಿಟಿಲ ನೇತ್ರನೆ.
ಕೋಟಿ ವಂದನೆ. ಭೂಮಿ ತಾಯಿಯೇ ನಿನಗೆ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ.
ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ. ಭೂಮಿ ತಾಯಿಯೇ ನಿನಗೆ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ. ನಿನ್ನ ಒಡಲಲ್ಲಿ ಜೀವವು ಜನಿಸಿದೆ, ನಿನ್ನ ಮಡಿಲಲ್ಲಿ ಜೀವವು ಬದುಕಿದೆ. ನಿನ್ನ ಒಡಲಲ್ಲಿ ಜೀವವು ಜನಿಸಿದೆ, ನಿನ್ನ ಮಡಿಲಲ್ಲಿ ಜೀವವು ಬದುಕಿದೆ. ನಿನ್ನ ಕರುಣೆ ಪ್ರೀತಿಯೇ ನಮ್ಮ ಜೀವಧಾರೆಯು, ನಿನ್ನ ಶಾಂತಿ ಸಹನೆ ತತ್ವವೇ ಅಮರ ಶಕ್ತಿಯು, ನಿನ್ನ ಶಾಂತಿ ಸಹನೆ ತತ್ವವೇ ಅಮರ ಶಕ್ತಿಯು. ಭೂಮಿ ತಾಯಿ.
ರಾಜಕೀಯವಾಗಿ ಎಲ್ಲ ರೀತಿಯಲ್ಲಿ ಒಂದು ಆ ಮಹಿಳೆಯರ ಸರ್ವತೋಮುಖ ಅಭಿವೃದ್ಧಿಗಾಗಿ ಈ N R L M scheme ಬಂದಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಈ ಒಂದು ಯೋಜನೆ. ಈ ಒಂದು ಯೋಜನೆ ಪ್ರತ್ ನಮ್ಮ ಆ, ನೆರಳೂರು ಗ್ರಾಮ ಪಂಚಾಯತಿಯಲ್ಲಿ ಒಟ್ಟು ಒಟ್ಟು ಒಂಬತ್ತು ಹಳ್ಳಿಗಳಿದೆ. ಒಂಬತ್ತು ಹಳ್ಳಿಗಳಲ್ಲೂ ಸಹ ಒಂದು ಮಾಡಿಕೊಂಡು ಇದರಲ್ಲಿ ಸುಮಾರು ತೊಂಬತ್ತಕ್ಕೂ ಹೆಚ್ಚು ಸ್ವಸಹಾಯ ಸಂಘಗಳಿದ್ದಾವೆ. ಅದರಲ್ಲಿ ಎಲ್ಲ ಸಂಘದವರು, ಅದ್ರ ಬಗ್ಗೆ ಮಂಜುಳಾ ಮೇಡಮ್ ಅವರು ಅಧ್ಯಕ್ಷರು, ಸ ಬೃಂದಾವನ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷರು ಹೇಳ್ತಾರೆ. ಮತ್ತೆ ವಾರ್ಷಿಕ ವರದಿಯನ್ನ ಎಂ ಬಿ ಕೆ ಅವರು ಆ, ಮಂಡಿಸ್ತಾರೆ. ಬಹಳ ಅಚ್ಚುಕಟ್ಟಾಗಿ ಈ ಒಂದು ಬೃಂದಾವನ ಸಂಜೀವಿನಿ ಒಕ್ಕೂಟ ಆ, ನಡ್ಕೊಂಡು ಹೋಗ್ತಾ ಇದೆ. ಈ ಒಂದು ಫಸ್ಟ್ ಟೈಮ್ ಮಾಸಿಕ ಸಂತೆಯನ್ನ ನೆ- ಯಡವನಹಳ್ಳಿ ಮಾದೇಶ್ವರ ದೇವಸ್ಥಾನ.
ಬೃಂದಾವನ ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟವು ಹದಿನೈದು ಹನ್ನೆರಡು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಚನೆಯಾಗಿದ್ದು, ಏಳು ವಾರ್ಡ್ಗಳು ಸೇರಿದಂತೆ ಎಪ್ಪತ್ತ ಒಂದು ಸ್ವಸಹಾಯ ಸಂಘಗಳು ನೋಂದಣಿಯಾಗಿದ್ದವು. ಹದಿನೈದು ಆರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸಂಜೀವಿನಿ ಯೋಜನೆಯ ವ್ಯವಸ್ಥಾಪಕರಾದ ಶ್ರೀಯುತ ಉಮೇಶ್ ಸರ್ ಅವರು ಉಮೇಶ್ ಸರ್ ಅವರ ಸಮ್ಮುಖದಲ್ಲಿ ಒಕ್ಕೂಟದ ಪದಾಧಿಕಾರಿಗಳನ್ನು ರಚನೆ ಮಾಡಲಾಯಿತು. ಈ ಸಮಯದಲ್ಲಿ ಎಪ್- ಎಪ್ಪತ್ತೊಂದು ಸ್ವಸಹಾಯ ಸಂಘಗಳು ನೋಂದಣಿಯಾಗಿದ್ದವು. ಬೃಂದಾವನ ಸಂಜೀವಿನಿ ಒಕ್ಕೂಟದಲ್ಲಿ ಪ್ರತಿ ಎರಡು ವರ್ಷಗಳಿಗೊಮ್ಮೆ ಪದಾಧಿಕಾರಿಗಳ ಬದಲಾವಣೆ ಮಾಡುವಂತೆ ತೀರ್ಮಾನಿಸಲಾಗಿದೆ. ಆ ಸರದಿಯಂತೆ ಈ ವರ್ಷದ ಪದಾಧಿಕಾರಿಗಳೆಂದರೆ ಅಧ್ಯಕ್ಷರಾಗಿ ಶ್ರೀಮತಿ ಮಂಜುಳಾ ಕಾಂತರಾಜ್, ಸಹ ಅಧ್ಯಕ್ಷರಾಗಿ ಶ್ರೀಮತಿ ಸುಶೀಲಾ ಜಿ, ಕಾರ್ಯದರ್ಶಿಗಳಾಗಿ ಶ್ರೀ ಶ್ರೀಮತಿ ರೂಪಾ ಲೋಕೇಶ್, ಸಹ ಕಾರ್ಯದರ್ಶಿಗಳಾಗಿ ಶ್ರೀಮತಿ ಕನಕ, ಖಜಾಂಚಿಯಾಗಿ ಶ್ರೀಮತಿ ಆಶಾರವರು ಆಯ್ಕೆಯಾಗಿದ್ದಾರೆ. ಒಕ್ಕೂಟದ ಮುಖ್ಯ ಉದ್ದೇಶವು ಬಡತನ ನಿರ್ಮೂಲನೆ ಮತ್ತು ಸ್ವಾವಲಂಬಿ ಬದುಕು ಇವರ ಮುಖ್ಯ ಧ್ಯೇಯವಾಗಿದೆ. ಎನ್ಆರ್ಎಲ್ಎಂ ಸಂಜೀವಿನಿ ಯೋಜನೆಗಳನ್ನು ಎಸ್ಎಚ್ಜಿ ಮಹಿಳೆಯರಿಗೆ ತಲುಪಿಸುವುದು, ಗುಡಿ ಕೈಗಾರಿಕೆ, ಸಣ್ಣ ಪ್ರಮಾಣದ ಚಟುವಟಿಕೆಗಳನ್ನು ಮಾಡುವ ಮಹಿಳೆಯರಿಗೆ ಒಕ್ಕೂಟದ ವತಿಯಿಂದ ಸಿಎಎಫ್ ಸಾಲವನ್ನು ಮ- ನೀಡಿ ಚಟುವಟಿಕೆಗಳು, ವ್ಯಾಪಾರಗಳು ಅಭಿವೃದ್ಧಿ ಮಾ- ವೈ- ಅಭಿವೃದ್ಧಿಪಡಿಸಿಕೊಳ್ಳಲು ಪ್ರೇರೇಪಿಸುತ್ತದೆ ಮತ್ತು ಎಸ್ಎಚ್ಜಿ ಮಹಿಳೆಯರಿಗೆ ವಿವಿಧ ಇಲಾಖೆಗಳಿಂದ ತರಬೇತಿಯನ್ನು ಇದರಿಂದ ಅವರಿಗೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಡುವುದು ಎನ್ಆರ್ಎಲ್ಎಂ ಸಂಜೀವಿನಿ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ. ಒಕ್ಕೂಟದ ವತಿಯಿಂದ ತರಬೇತಿ ಪಡೆದ ಫಲಾನುಭವಿಗಳು ಇಂದಿನ ದಿನಗಳಲ್ಲಿ ಇವರುಗಳು ಎಸ್ಎಚ್ಜಿ ಸಂಘದ ಸದಸ್ಯರಾಗಿದ್ದು, ಎನ್ಆರ್ಎಲ್ಎಂ ಸಂಜೀವಿನಿ ಒಕ್ಕೂಟದ ನೋಂದಣಿ ಮಾಡಿಕೊಂಡು ವಿವಿಧ ಇಲಾಖೆಗಳಲ್ಲಿ ತರಬೇತಿ ಪಡೆದು ಕಾರ್ಯನಿರ್ವಹಿಸುತ್ತಿರುವಂತಹ ಸದಸ್ಯರುಗಳು. ಸೃಷ್ಟಿ ಶ್ರೀಶಕ್ತಿ ಸ್ವಸಹಾಯ ಸಂಘದಿಂದ ಶ್ರೀಮತಿ ಸುನೀತಾರವರು ಎಂಬಿಕೆಯಾಗಿ ತರಬೇತಿ ಪಡೆದು ಒಕ್ಕೂಟದ ಕಾರ್ಯ ಒಕ್ಕೂಟದಲ್ಲಿ ಕಾರ್ಯನಿರ್ವಹಿಸುತ್ತಾ ಹಲವಾರು ಸಾಮಾಜಿಕ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ಅದೇ ರೀತಿ ಶ್ರೀಮತಿ ನಾಗಮಣಿ ಎನ್, ಶ್ರೀಮತಿ ಶಶಿಕಲಾ ಎ, ಶ್ರೀಮತಿ ಪ್ರಮೀಳಾರವರು ಸ್ಥಳೀಯ ಸಂಪನ್ಮೂಲ ವ್ಯಕ್ತಿಗಳಾಗಿ ತರಬೇತಿ ಪಡೆದು ಒಕ್ಕೂಟದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಯಲ್ಲಮ್ಮ ದೇವಿ ಸ್ವಸಹಾಯ ಸಂಘದಿಂದ ಶ್ರೀಮತಿ ಕವಿತಾರವರು ಕೃಷಿ ಸಖಿಯಾಗಿ ತರಬೇತಿ ಪಡೆದು ಈಗ ರೈತ ಸಂಪರ್ಕ ಕೇಂದ್ರದಲ್ಲಿ ಕಾರ್ಯನಿರ್ವಹಿಸುವ ಕೃಷಿ ಇಲಾಖೆಯಿಂದ ದೊರೆಯುವ ಮಾಹಿತಿಯನ್ನು ಎಸ್ಎಚ್ಜಿ ಮಹಿಳೆಯರಿಗೆ ನೀಡುತ್ತಿದ್ದಾರೆ. ಅದೇ ರೀತಿ ವಿಸ್ಮಯ ಸ್ವಸಹಾಯ ಸಂಘದಿಂದ ಶ್ರೀಮತಿ ಸ್ವಪ್ನಾರವರು ಪಶುಸಖಿಯಾಗಿ ಆಯ್ಕೆಯಾಗಿದ್ದಾರೆ. ಜಿಲ್ಲಾ ಪಂಚಾಯಿತಿ ವತಿಯಿಂದ ಬಂದಿರುವ ಅನುದಾನದ ವಿವರಗಳು ಈ ವರ್ಷಕ್ಕೆ ಸಂಬಂಧಪಟ್ಟಂತೆ. ಹಳೆಯ ವರ್ಷದಲ್ಲಿ ಪ್ರಾರಂಭಿಕ ನಿಧಿ ಎಪ್ಪತ್ತೈದು ಸಾವಿರ ರು, ಸಮುದಾಯ ಬಂಡವಾಳ ನಿಧಿ ಹಳೆಯದು ಐವತ್ನಾಲ್ಕು ಸಾವಿರ ರು, ಕೃಷಿ ಸಖಿ ಗೌರವಧನ ಇಪ್ಪತ್ತೆರಡು ಸಾವಿರದ ಐನೂರು, F N H W gender campaign C R P honour honorarium ಹದಿನೈದು ಸಾವಿರ, ಎಫ್ ಎನ್ ಎಚ್ ಡಬ್ಲ್ಯೂ ಪರಿವರ್ತನಾ ಕಾರ್ಯಕ್ರಮಕ್ಕಾಗಿ ಹದಿನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೈದು, ಜೆಂಡರ್ ಕ್ಯಾಂಪೇನ್ಗಾಗಿ ಇಪ್ಪತ್ತು ಸಾವಿರದ ನಾನ್ನೂರ ಐವತ್ತು, ಲೋಕೋಸ್ ಗೌರವಧನ ಮೂವತ್ತು ಸಾವಿರ, ಎಸ್ ಎಚ್ ಜಿ ಟ್ರೈನಿಂಗ್ ಸಾವಿರದ ಇಪ್ಪತ್ತೈದು, ಮಾಸಿಕ ಸಂತೆ ಹನ್ನೆರಡು ಸಾವಿರ, ವಿಪಿಆರ್ಪಿ ಸರ್ವೆ ಮೂವತ್ತೊಂದು ಸಾವಿರ. ಬೃಂದಾವನ ಸಂಜೀವಿನಿ ಒಕ್ಕೂಟದ ಮಾಹಿತಿಗಳು. ಒಕ್ಕೂಟವು ರಚನೆಯಾದ ಪ್ರಾರಂಭದಲ್ಲಿ ಎಪ್ಪತ್ತೊಂದು ವಾರ್ಡ್ ಸೇರಿದಂತೆ ಏಳು ವಾರ್ಡ್ ಸೇರಿದಂತೆ ಎಪ್ಪತ್ತೊಂದು ಸ್ವಸಹಾಯ ಸಂಘಗಳು ನೋಂದಣಿಯಾಗಿದ್ದವು. ಈಗ ಒಟ್ಟಾರೆ ತೊಂಬತ್ತು ಸ್ವಸಹಾಯ ಸಂಘಗಳು, ಹೊಸದಾಗಿ ಹತ್ತೊಂಬತ್ತು ಸ್ವಸಹಾಯ ಸಂಘಗಳು ನೋಂದಣಿಯಾಗಿರುತ್ತವೆ. ಕಳೆದ ವರ್ಷದಲ್ಲಿ ವಿಆರ್ಎಫ್ ಒಂದು ಲಕ್ಷ ರು ಬಿಡುಗಡೆಯಾಗಿದೆ ಮತ್ತು ಎಲ್ಸಿಆರ್ಪಿ ಎಂಬಿಕೆ ಗೌರವಧನವು ಮೂರು ಲಕ್ಷದ ಹದಿನೆಂಟು ಸಾವಿರ ರುಗಳು ಬಂದಿದ್ದು, ಆನಂತರದ ದಿನಗಳಲ್ಲಿ ಒಕ್ಕೂಟವು ಎಂಬಿಕೆ ಎಲ್ಸಿಆರ್ಪಿಗಳ ಗೌರವಧನವನ್ನು ನೀಡುತ್ತಿದೆ. ಒಕ್ಕೂಟದಿಂದ ಎನ್ಆರ್ಎಲ್ಎಂ ಸಿಬ್ಬ ಸಿಬ್ಬಂದಿಯಾದ ಎಂಬಿಕೆರವರು ಪ್ರತಿ ಮಾಹ ಐದು ಸಾವಿರ ರುಗಳಂತೆ ಈ ವರ್ಷದಲ್ಲಿ ಐವತ್ತು ಸಾವಿರ ರು ಗೌರವಧನವನ್ನು ಪಡೆದಿರುತ್ತಾರೆ. ಅದೇ ರೀತಿ ಒಕ್ಕೂಟದಿಂದ ಎನ್ಆರ್ಎಲ್ಎಂ ಸಿಬ್ಬಂದಿಗಳಾದ ಮೂರು ಜನ ಎಲ್ಸಿಆರ್ಪಿಗಳು ಪ್ರತಿ ಮಾಹೆ ಎರಡು ಸಾವಿರದ ಐನೂರು ರುಗಳಂತೆ ಎಪ್ಪತ್ತೈದು ಸಾವಿರ ಈ ವರ್ಷ ಗೌರವಧನವನ್ನು ಪಡೆದಿರುತ್ತಾರೆ.
ವಿಪಿಆರ್ಪಿ ಸರ್ವೆ ಮಾಡಿದ ಹಣವು ಮೂವತ್ತೊಂದು ಸಾವಿರದ ನೂರು ರೂಗಳು ಬಂದಿದ್ದು, ಹಿಂದಿನ ವರ್ಷದಲ್ಲಿ ಬಂದ ಹಣವು ಸೇರಿದ್ದು, ಅದನ್ನು ಎನ್ಆರ್ಎಲ್ಎಂ ಸಿಬ್ಬಂದಿಗಳಾದ ಎಂಬಿಕೆ, ಎಲ್ಸಿಆರ್ಪಿ, ಬಿಸಿ ಸಖಿ ಸೇರಿದಂತೆ ನಾಲ್ಕು ಸದಸ್ಯರು ವಿಪಿಆರ್ಪಿ ಸರ್ವೆ ಹಣವನ್ನು ಹಂಚಿಕೆ ಮಾಡಿಕೊಂಡಿರುತ್ತಾರೆ. ವರ್ಷದ ಹಣವಾಗಿರುತ್ತದೆ. ಒಟ್ಟಾರೆ ಮೂವತ್ತೇಳು ಸಾವಿರ ರೂಗಳಾಗಿರುತ್ತದೆ. ಲೋಕೋಸ್ ಎಂಟ್ರಿ ಮಾಡಿದ ಹಣವು ಅರವತ್ಮೂರು ಸಾವಿರ ರೂಗಳಾಗಿದ್ದು, ಅದನ್ನು ಎನ್ಆರ್ಎಲ್ಎಂ ಸಿಬ್ಬಂದಿಗಳಾದ ಎಲ್ಸಿಆರ್ಪಿ, ಎಂಬಿಕೆಗಳು ಪಡೆದಿರುತ್ತಾರೆ. ಒಂದು ತಿಂಗಳ ಲೋಕೋಸ್ ಎಂಟ್ರಿ ಮಾಡಿದ ಗೌರವಧನವು ಎಂಬಿಕೆರವರಿಗೆ ಸಾವಿರದ ಇನ್ನೂರ ಐವತ್ತು ರೂಗಳು, ಎಲ್ಸಿಆರ್ಪಿಗಳಿಗೆ ಏಳು ಏಳುನೂರ ಐವತ್ತು ರೂಗಳಾಗಿರುತ್ತಂತೆ. ಆ ಸರದಿಯಂತೆ ಈ ವರ್ಷದಲ್ಲಿ ಅರವತ್ಮೂರು ಸಾವಿರ ರೂಗಳ ಗೌರವಧನವನ್ನು ಎನ್ಆರ್ಎಲ್ಎಂ ಸಿಬ್ಬಂದಿಗಳು ಪಡೆದಿರುತ್ತೇವೆ. ಜಿಪಿಎಲ್ ಕಚೇರಿಗಾಗಿ ಗ್ರಾಮ ಪಂಚಾಯಿತಿಗೆ ಒಕ್ಕೂಟದ ವತಿಯಿಂದ ಎಲ್ಲ ಪದಾಧಿಕಾರಿಗಳು ಸೇರಿ ರಿಕ್ವೆಸ್ಟ್ ಲೆಟರ್ ನೀಡಲಾಗಿದೆ. ಒಕ್ಕೂಟದ ವತಿಯಿಂದ ಪರಿವರ್ತನಾ ಕಾರ್ಯಕ್ರಮಗಳನ್ನು ಪ್ರತಿ ವಾರ್ಡ್ಗಳಲ್ಲಿಯೂ ಭೇಟಿ ನೀಡಿ ಸ್ವಸಹಾಯ ಸಂಘದವರಿಗೆ ಅದನ್ನು ಮಾಡಿಸಲಾಯಿತು. ಲೈಂಗಿಕ ದೌರ್ಜನ್ಯ ವಿರುದ್ಧ ಅಭಿಯಾನ ಕಾರ್ಯಕ್ರಮಗಳನ್ನು ಎನ್ಆರ್ಎಂ ಸಿಬ್ಬಂದಿಗಳಾದ ಎಂಬಿಕೆ ಮತ್ತು ಎಲ್ಸಿಆರ್ಪಿಗಳು ಜೊತೆಗೂಡಿ ಶಾಲೆಗಳಿಗೆ ಭೇಟಿ ನೀಡಿ ಮತ್ತು ಸ್ವಸಹಾಯ ಸಂಘಗಳಿಗೆ ಭೇಟಿ ನೀಡಿ ಅದನ್ನು ಅರಿವನ್ನು ಮೂಡಿಸಲಾಯಿತು. ಬೃಂದಾವನ ಸಂಜೀವಿನಿ ಒಕ್ಕೂಟದಿಂದ ಸಾಲ ಪಡೆದು ಅಭಿವೃದ್ಧಿ ಪಡೆದಿರುವ ಎಸ್ಎಚ್ಜಿಗಳು ಪ್ರತಿ ಮಾಹೆ ಮೂವತ್ತೈದರಿಂದ ನಲವತ್ತು ಚೆಕ್ಗಳನ್ನು ನೀಡುತ್ತಿದ್ದಾರೆ. ಈ ರೀತಿ ಒಕ್ಕೂಟದಿಂದ ಬ್ಯಾಂಕ್ ವ್ಯವಹಾರ ವ್ಯವಹಾರವು ನಿರ್ದಿಷ್ಟವಾಗಿ ಮುನ್ನಡೆಯನ್ನು ಸಾಧಿಸುತ್ತಿದೆ. ಈ ವರ್ಷದಲ್ಲಿ ನಮ್ಮ ಒಕ್ಕೂಟಕ್ಕೆ ಬ್ಯಾಂಕ್ನಿಂದ ಬಂದ ಬಡ್ಡಿ ಹದಿಮೂರು ಸಾವಿರದ ಐನೂರ ಮೂವತ್ತೆಂಟು ರೂಗಳಾಗಿರುತ್ತದೆ. ಬೃಂದಾವನ ಸಂಜೀವಿನಿ ಒಕ್ಕೂಟಕ್ಕೆ ನಲ್ಜಲ್ ಮಿತ್ರರ ಆಯ್ಕೆಯಾಗಿ ಶ್ರೀಮತಿ ಆನಂದ್ ಮತ್ತು ಶ್ರೀಮತಿ ಆಶಾ ಆಶಾ ಆಯ್ಕೆಯಾಗಿರುತ್ತಾರೆ. ಬೃಂದಾವನ ಸಂಜೀವಿನಿ ಒಕ್ಕೂಟದಿಂದ ಸಖಿ ಸಾರಥಿ ಡ್ರೈವಿಂಗ್ ಆಗಿ ಅರವತ್ತೆರಡು ಸದಸ್ಯರು ತಮ್ಮ ಹೆಸರುಗಳನ್ನು ನೋಂದಣಿ ಮಾಡಿಕೊಂಡಿದ್ದು, ಮೊದಲನೇ ಹೆಜ್ಜೆಯಲ್ಲಿ ಸಖಿ ಸಾರಥಿಯಾಗಿ ಶ್ರೀಮತಿ ಭಾರತಿ ಕುಮಾರ್ ಮತ್ತು ರಕ್ಷಿತಾ ಅವರು ಆಯ್ಕೆಯಾಗಿರುತ್ತಾರೆ. ಬೃಂದಾವನ ಸಂಜೀವಿನಿ ಒಕ್ಕೂಟದ ವತಿಯಿಂದ ಎಪ್ಪತ್ತೆರಡು ಮಹಿಳೆಯರಿಗೆ ಚಂದಾಪುರ ಬಳಿ ಇರುವ ರಾಮಕೃಷ್ಣಪುರದ ಎಸ್ಕಾಟ್ ಸಂಸ್ಥೆಯಲ್ಲಿ ಮಶ್ರೂಮ್ ತರಬೇತಿಯನ್ನು ಕೊಡಿಸಲಾಗಿದೆ. ತಿರುಮಗೊಂಡನಹಳ್ಳಿ, ಇಚ್ಚಂಗೂರು, ನೆರಳೂರು ಮತ್ತು ಆದಿಗೊಂಡನಹಳ್ಳಿ ಸೇರಿದಂತೆ ಅರವತ್ತು ಮಹಿಳೆಯರಿಗೆ ಸೆವೆನ್ ಸೆನ್ಸ್ ಸಂಸ್ಥೆಯಿಂದ ಡಿಜಿಟಲ್ ಅಂಡ್ ಫಿನಾನ್ಷಿಯಲ್ ಲಿಟ್ರಸಿ ತರಬೇತಿಯನ್ನು ಕೊಡಿಸಲಾಗಿದೆ. ಇದು ಐದು ದಿನದ ತರಬೇತಿಯಾಗಿದೆ. ಈಗಾಗಲೇ ಹಿಂದಿನ ವರ್ಷ ಮಾಸಿಕ ಸಂತೆಯನ್ನು ನಡೆಸಿ ಲಾಭದಾಯಕ ಆದಾಯವನ್ನು ಮಹಿಳೆಯರು ಪಡೆದಿರುತ್ತಾರೆ. ಒಂದೇ ದಿನದಲ್ಲಿ ಓರ್ವ ಮಹಿಳೆ ಇಪ್ಪತ್ಮೂರು ಸಾವಿರ ರು ಹಣ ಗಳಿಸಿರುತ್ತಾರೆ. ಮಾಸಿಕ ಸಂತೆಯಿಂದ ಒಟ್ಟಾರೆಯಾಗಿ ಎಲ್ಲಾ ಮಹಿಳೆಯರು ಒಂದು ಲಕ್ಷ ಮೇಲ್ಪಟ್ಟು ಬಿಸ್ನೆಸ್ ಮಾಡಿಕೊಂಡಿರುತ್ತಾರೆ.
ಸಮುದಾಯ ಬಂಡವಾಳ ನಿಧಿಯನ್ನು ಪಡೆದು ಸ್ವಾವಲಂಬಿಗಳಾಗಿ ಬದುಕಲು ಹಲವಾರು ಚಟುವಟಿಕೆಗಳನ್ನು ಮಾಡುತ್ತಾ ಮುನ್ನಡೆ ಸಾಧಿಸುತ್ತಿರುವ ಉತ್ತಮ ಸ್ವಸಹಾಯ ಸಂಘಗಳ ಸಾಲಿನಲ್ಲಿ ನೆರಳೂರು ಗ್ರಾಮದ ಒಂಗಿರಣ ಸ್ವಸಹಾಯ ಸಂಘ ಮತ್ತು ಶ್ರೀಲಕ್ಷ್ಮಿ ಸ್ವಸಹಾಯ ಸಂಘ.
ಪಂಚಾಯತಿ ಒಂದೇ ತೊಂಬತ್ತು ಸಂಘಗಳನ್ನ ಒಟ್ಟುಗೂಡಿಸಿ ಒಂದು ಸಂಘ ನಡೆಸ್ತಾ ಇರೋದು. ಆಮೇಲೆ ಪ್ರತಿ ಕಾರ್ಯಕ್ರಮಗಳನ್ನು ಕ್ರಮಬದ್ಧವಾಗಿ ನಡೀತಾ ಇರೋ ಸಂಘ ಯಾವ್ದಂದ್ರೆ ಅದು ನೆರಳೂರು ಸಂಘ ಒಂದೇ. ಏನಕ್ಕಂದ್ರೆ ನಾನ್ ಮೊನ್ನೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ತಾಲೂಕ್ ಪಂಚಾಯತಿಗೆ ಹೋಗಿದ್ದೆ. ತಾಲೂಕ್ ಪಂಚಾಯತಿಗೆ ಹೋದಾಗ ತಾಲೂಕ್ ಪಂಚಾಯತಿನಲ್ಲಿ ಗ್ರೇಡರ್ಸ್ ಅಂತ ಕೊಡ್ತಾರೆ. ಏನಂದ್ರೆ ರಾಜ್ಯ ಮಟ್ಟದಲ್ಲಿ ಜ- ಏನು ನಮ್ಮ ಬೆಂಗಳೂರು ಜಿಲ್ಲಾ ಮಟ್ಟದಲ್ಲಿ ಯಾವ ಸಂಘ ಅತ್ಯುತ್ತಮವಾಗಿ ನಡೀತಾ ಇದೆಯೋ ಆ ಸಂಘಕ್ಕೆ ಸರ್ಕಾರದ ಕಡೆಯಿಂದ ಗೌರವ ಗೌರವ ಪ್ರದಾನ ಮಾಡುವಂತ ಕಾರ್ಯಕ್ರಮಗಳು ಪ್ರತಿ ವರ್ಷ ನಡೀತಾ ಇದೆ. ಅದು ಈ ವರ್ಷನೂ ನಡೀತು. ಅವತ್ತು ನಾನು ಅಲ್ಲಿ ಹೋದಾಗ ಏನಾಯ್ತಂದ್ರೆ ಸಂಘಗಳು ಯಾವ ನಾಲ್ಕೈದು ಸಂಘದವ್ರು ಇದ್ರು, ನಾನು ಅವರು ಸಿಕ್ಕಿದ್ರು, ಅವ್ರು ಮಾತಾಡ್ಸಿ ಇಲ್ಲ ಸರ್ ಈ ತರ ಏನೋ ಇದಕ್ಕೆ ಬಂದಿದೀವಿ ಅಂತ ಅವ್ರು ಹೇಳಿದ್ರು. ಆಮೇಲೆ ಏನಾಯ್ತು, ಗ್ರೇಡರ್ ಗ್ರೇಡರ್ ಯಾವ ತರ ನಡೀತೈತೆ ಅಂದ್ರೆ ಸಂಘ ಯಾವ ರೀತಿ ನಡ್ಸ್ಕೊಂಡು ಹೋಗ್ತಾ ಇದಾರೆ, ಅವ್ರ ಅಕೌಂಟೆನ್ಸಿ ಬ್ಯಾಲೆನ್ಸ್ ಯಾವ ತರ ಇರುತ್ತೆ, ಅಲ್ಲಿಂದ ಬಂದ ಅವ್ರ ಸಂಘದ್ದು ಕಾರ್ಯಕ್ರಮಗಳು ಯಾವ ತರ ಇರುತ್ತೆ, ಇದ್ರ ಮೇಲೆ ಏನ್ ಮಾಡ್ತಾರೆ, ಪ್ರತಿ ಸಂಘದ್ದು ಒಂದು ಗ್ರೇಡ್ ಅಂತ ಕೊಡ್ತಾರೆ. ಫಸ್ಟ್, ಸೆಕೆಂಡ್, ಥರ್ಡ್ ಈ ತರ, ಫೋರ್ತ್, ಫಿಫ್ತ್ ಈ ತರ ಕೊಡ್ತಾರೆ. ಆ ಗ್ರೇಡ್ ಅಲ್ಲಿ ಏನಾಯ್ತು, ನೆರಳೂರು ಸಂಘದ್ದು ನಲವತ್ತಾರನೇ ಗ್ರೇಡ್ ಬಂತು, ಮುತ್ತನೂರು ಸಂಘದ್ದು ಮೂವತ್ ನಲವತ್ನಾಲ್ಕೇನೋ ಕೊಟ್ಟಿದ್ದಾರೆ, ಮರಸೂರ್ದು ಮೂವತ್ತೊಂಬತ್ತು ಕೊಟ್ಟಿದ್ದಾರೆ. ಅದ್ ನಲವತ್ತಾರು ಬಂದಾಗ ಮೊದಲನೇ ಗ್ರೇಡ್ ಬಂದಿದ್ದ ಸಂಘ ಯಾವುದು? ನೆರಳೂರು ಸಂಘದ್ದು. ನೆರಳೂರು ಸಂಘದ ನೀವು ಗ್ರೇಡ್ ಕೊಟ್ಟಾಗ ಪ್ರಶಸ್ತಿ ಯಾರು ಕೊಡ್ಬೇಕು? ಸರ್ಕಾರದ ಕಡೆಯಿಂದ ನೆರಳೂರು ಕೊಡ್ಬೇಕು. ನೆರಳೂರು ಬೃಂದಾವನ ಸಂಜೀವಿ ಸಂಘಕ್ಕೆ ನೆರಳೂರು ಪಂಚಾಯತಿಗೆ ಮೊದಲನೇ ಪ್ರಶಸ್ತಿ ಸರ್ಕಾರದ ಕಡೆಯಿಂದ ಕೊಡ್ಬೇಕಾಗಿತ್ತು. ಏನೋ ಅವ್ರು ಮಾಡಿರೋ ಗ್ರೇಡ್, ಅವರಾಗ ಅವ್ರು ಮಾಡಿರೋ ಗ್ರೇಡ್ ಪ್ರಕಾರ ನೆರಳೂರು ಸೇರ್ಬೇಕಾಗಿದ್ದು, ಬೇರೆ ಊರಿಗೆ ಬೇರೆ ಊರು ಪ್ರಶಸ್ತಿ ಹೋದಾಗ ನೀವ್ಯಾಕೆ ಸುಮ್ನೆ ಇದ್ರಿ? ನೀವ್ ಯಾಕೆ ಮಾತಾಡಿಲ್ಲ ಇದ್ರ ಬಗ್ಗೆ? ಯಾರು ಮಾತಾಡಿಲ್ಲ, ಯಾರು ಯಾಕೆ ಚರ್ಚೆ ತರ್ತಿಲ್ಲ? ಈಗ ನಾನ್ ನನ್ ಕೇಳೋದು, ಅವ್ರು ಕೊಡೋ ಏನೋ ಹಣ ಹಣ ಮುಖ್ಯ ಅಲ್ಲ ಇಲ್ಲಿ, ಗ್ರೇಡ್ ಗುರುತಿಸಿ ಕೊಡ್ತಾರಲ್ವಾ, ಅವ್ರು ಮಾಡಿರ್ತಾರಲ್ವಾ, ನಿಮ್ ಸಂಘದವರು ತೊಂಬತ್ತು ಸಂಘದವರು ಕಷ್ಟಪಟ್ಟು ನೀವು ಮಾಡಿದಿರಲ್ವಾ, ಸಂಘನ ಬೆಳೆಸೋದಕ್ಕೆ ಎಷ್ಟು ಶ್ರಮ ಪಟ್ಟಿದ್ದೀರಾ, ಸಂಘನ ಅಲ್ಲಿಂದ ಸಂಘದಲ್ಲಿ ಪ್ರತಿಯೊಂದು ಕಾರ್ಯನು ಈಗ ಅವರು ಹೋದ್ರು ಎಲ್ಲಾನು ಅಲ್ಲ, ಮಾಹಿತಿ ಇಲ್ಲ ಅಂದ್ರೆ ನೀವು ಸಂಘ ಗ್ರೇಡ್ ಈಗ ಗ್ರೇಡಿಂಗ್ ಹೋದಾಗ ಕೇಳ್ಕೋಬೇಕಿದ್ರೆ ಗ್ರೇಡಿಂಗ್ ಹೋಗಿದ್ವಲ್ಲ ಏನಾಯ್ತು ಅಂತ ಕೇಳ್ಕೋಬೋದಾಗಿತ್ತಲ್ವಾ?
ಇದು ಮಾಹಿತಿ ಇಲ್ಲ ಅಂತ ಹೇಳ್ತಾ ಇರೋದು ಓಕೆ. ಮಾಸಿಕ ಸಭೆ ಆಗಿರ್ಬೋದು, ವಾರ್ಷಿಕ ಸಭೆ, ಅದ್ರದ್ದು ಮಾಹಿತಿ ಲೇಟ್ ಆಗಿದೆ. ಬಟ್ ಲೋಕೇಶ್ ಅಣ್ಣ ಕೇಳ್ತಾ ಇರೋ ತರ ನಮ್ಗೆ ಮೋಸ ಆಗಿದೆ ಅಂತ ನಾನು ಓಪನ್ ಆಗಿ ಹೇಳ್ತೀನಿ. ನಮ್ ಗ್ರೇಡ್ ಬೇರೆ ಹೋಗಿದೆ ಅಂತ ಹೇಳಿದಾಗ, ಬಟ್ ನಾವು ಮೇಡಮ್ ಹತ್ರ ಫೈಟ್ ಮಾಡಿದಾಗ ಅವ್ರು ಒಂದೇ ಹೇಳಿದ್ರು, ನಾವ್ ಇವತ್ತು ಕರೆಸ್ತೀವಿ, ಡೈರೆಕ್ಟ್ ಆಗಿ ಮಾತಾಡಿ ಅಂತ. ಅದಕ್ಕೋಸ್ಕರ ನಾವ್ ಎಷ್ಟೆಲ್ಲ ಮಾಡ್ತೀವಿ, ಏನೆಲ್ಲ ಮಾಡ್ತೀವಿ, ನೆರಳೂರಿಗೆ ಬರ್ಬೇಕಂತ. ಅದು ಅದರಿಂದ ಎಲ್ರಿಗೂ ಬೇಜಾರಾಗಿದೆ. ಮುಂದಿನ ದಿನಗಳಲ್ಲಿ ಇದೇ ತರ ಮೋಸ ಆಗ್ತಾ ಇದ್ರೆ ನಾವ್ ಯಾರು ಸಪೋರ್ಟ್ ಮಾಡಲ್ಲ.
ನಾನು ಇವತ್ತು ಬರ್ತ ನನಗೆ ಗೊತ್ತಿತ್ತು grader forty six Neralur, forty four Muthanallur, thirty ಇರಿ thirty thirty nine thirty nine Marsur ಅಂತಿತ್ತು ಗ್ರೇಡರ್ ಕೊಟ್ಟಿದ್ರು. ಆ ಗ್ರೇಡರ್ ಅಲ್ಲಿ ಏನಾಯ್ತು, ಅವ್ರು ನೆರಳೂರು ಬರ್ಬೋದಾಗಿತ್ತಲ್ಲ, ಮೊನ್ನೆ ಪೇಪರ್ ನೋಡಿದಾಗ ಸಡನ್ ಆಗಿ ಮುತ್ತನಲ್ಲೂರು ಅಂತ ಬಂತು. ನನಗೆ ಶಾಕ್ ಆಯ್ತು, ಏನಿದು ನೆರಳೂರು ಅಂತ ಹೇಳಿದ್ರಲ್ಲ, ಇವ್ರು ಯಾಕೆ ಮುತ್ತನೂರು ಕೊಟ್ರು, ಏನಕ್ಕೋಸ್ಕರ ಮಾಡಿದ್ರು ಅಂತ.
ಅನೌನ್ಸ್ಮೆಂಟ್ ನೆರಳೂರು ವಂಗಿರಣ ಸ್ವಸಹಾಯ ಸಂಘ ಸಂಘ, ಬಟ್ ಗ್ರೇಡ್ ಹೋಗಿರೋದು ಬೇರೆಗೆ.
ಹಾ,
ಬಟ್ ವಂಗಿರಣ ಸಂಘದವ್ರು ಕೆಲಸ ಮಾಡ್ಬೇಕು?
ಅದು ಯಾಕೆ ಕೊಟ್ರು, ನೀವು ಯಾಕೆ ಅದನ್ನ ಪ್ರತಿಭಟನೆ ಮಾಡಿಲ್ಲ, ಯಾಕೆ ಅದನ್ನ ಬಿಟ್ಕೊಟ್ರೆ ಅಂತ ನಾವು ಕೇಳ್ತಾ ಇರೋದು.
ಲಕ್ಷ್ಮೀ ಸ್ವಸಹಾಯ ಸಂಘದವ್ರು ಯಾಕೆ ಕೆಲಸ ಮಾಡ್ಬೇಕು? ನಾವ್ ಯಾಕೆ ಸಂಘದಲ್ಲಿ ಇರ್ಬೇಕು? ನಾವ್ ಯಾಕೆ ಫೈಟ್ ಮಾಡ್ಬಾರ್ದು?
ಅದಕ್ಕೆ ನೀವು ಕೇಳಿದ ಕ್ವಶನ್ಗೆ ಮೋಸ್ಟ್ಲಿ ಅದೇನಾದ್ರು ಅವ್ರ ಮೈಂಡ್ ಅಲ್ಲಿ ಬಿದ್ದು ಸುಮ್ಮನೆ ಆಗಿರ್ಬೋದೇನೋ.
ಹೌದು, ಇದೂನು ತೊಂದರೆ ಆಗಿದೆ ಅಂತ ನನ್ನ ಕಡೆಯಿಂದ.
ನೀವು ಕೇಳಿದ ನೀವು.
ನಾನು ತುಂಬಾ ಫೈಟ್ ಮಾಡಿದೆ, ಆದ್ರೆ ನನ್ನ ಮುಖಾಮುಖಿ ಅವ್ರು ನನ್ನ ಜೊತೆ ಮಾತಾಡಕ್ಕೆ ರೆಡಿ ಇಲ್ಲ. ನೀವು ಫೋನಲ್ಲೆಲ್ಲ ಮಾತಾಡಬೇಡಿ, ಎದುರುಗಡೆ ಬಂದು ಮಾತಾಡಿ ಅಂತ ಕೇಳ್ತಾರೆ. ನಾನು ಎದುರುಗಡೆ ಹೋದಾಗ ಅವ್ರು ಮಾತಾಡೋದೇ ಇಲ್ಲ. ನಾನು ನಾನು ಇದರಿಂದ ಬೇಸತ್ತು ನಾನು ರಿಸೈನ್ ಸಹ ಮಾಡಿಬಿಟ್ಟಿದ್ದೆ. ನನ್ಗೆ ಈ ಕೆಲಸನೇ ಬೇಡ, ನಾನು ಇಷ್ಟೊಂದು ಕಷ್ಟಪಟ್ಟು ನಾನು ಕೆಲಸ ಮಾಡಿ ನಾನು ನನ್ ನನ್ಗೆ ಬಂದಿರೋಂಥ ಗ್ರೇಡಿಂಗಿಂದ ನನ್ಗೆ ಉತ್ತಮ ಜಿ ಪಿ ಎಲ್ಲಪ್ಪ ಅಂತ ನಂಗೆ ಬರಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಬರಲಿಲ್ಲ. ನಾನು ಯಾಕೆ ಈಗ ಈ ಒಕ್ಕೂಟದಲ್ಲಿ ಕೆಲಸ ಮಾಡಬೇಕು ಅಂದ್ಬಿಟ್ಟು ನಾನು ತಾಲೂಕ್ ಪಂಚಾಯತಿಗೆ ನಾನು ರಿಸೈನ್ ಲೆಟರ್ ಕೊಟ್ಟಿದ್ದು ಸಹ ಸತ್ಯ. ಆದರೆ ಅವರು ಅದನ್ನು ಅಕ್ಸೆಪ್ಟ್ ಮಾಡಲಿಲ್ಲ. ಬಟ್ ನಮಗಂತೂ ನಮ್ಮ ಒಕ್ಕೂಟಕ್ಕಂತೂ ಮೋಸ ಆಗಿರೋದು ಸತ್ಯ. ಇಷ್ಟೇ ನಾನು ಹೇಳಕ್ಕೆ ಇಷ್ಟಪಡೋದು. ನಾನು ಇದ್ರ ಇದ್ರ ಮುಂದಕ್ಕೆ ನಾನು ಏನು ಮಾತಾಡೋಕ್ಕೆ ನನಗೆ ಶಕ್ತಿನೇ ಇಲ್ಲ.
ತಮ್ಮ ತಮ್ಮ ತಮ್ಮದೇ ಆದ ವ್ಯಾಪಾರ ವೈಖರಿಗಳನ್ನು ತೋರಿಸುತ್ತಿದ್ದಾರೆ, ಅದಕ್ಕೆ ತುಂಬಾ ಧನ್ಯವಾದಗಳು. ಮತ್ತೆ ಸುನೀತಾ ಅವರು ಹೇಳಿದ್ರು ಒಂದು ಹದಿನೈದು ಸಂಘಗಳಾದ್ರೂ ಬರುತ್ತೆ ಅಂತ ಹೇಳಿದ್ರು, ಆದ್ರೆ ಬಂದಿರೋದು ನೋಡಿದ್ರೆ ಇಲ್ಲಿ ಐದೇ ಸಂಘ. ತುಂಬಾ ಬೇಜಾರಾಗ್ತಾ ಇದೆ. ಈ ತರ ಸ್ವಸಹಾಯ ಸಂಘಗಳು ಮುಂದುವರಿತಾ ಇರ್ಬೇಕಾದ್ರೆ ಅವ್ರನ್ನ ಅವ್ರು ಯಾವ ತರ ಮುಂದುವರಿತಾ ಇದ್ದಾರೆ ಅಂತ ಗ್ರಾಹಕರಿಗೆ ತೋರ್ಪಡಿಸುವುದರ ಮೂಲಕ ಅವರು ಉನ್ನತ ಉನ್ನತ ಹುದ್ದೆಗೆ ಏರ್ಪಡ್ಬಹುದು. ಆದ್ರೆ ಇದು ತುಂಬಾ ಕಡಿಮೆ ಬಂದಿರೋದ್ರಿಂದ ತುಂಬಾ ಬೇಜಾರಾಗ್ತಾ ಇದೆ. ಮತ್ತೆ ಇಲ್ಲಿ ನಮ್ದು ನಾನು ಎಲ್ಲ ಈ ನೆರಳೂರು ಗ್ರಾಮ ಪಂಚಾಯಿತಿ ಒಕ್ಕೂಟ ಅಂದ್ರೆ ಬ್ಯಾಂಕ್ಗೆ, ಕೆನರಾ ಬ್ಯಾಂಕ್ಗೆ ನಾವು ಮರ್ಜಾಗಿರೋದ್ರಿಂದ ಸುಮಾರು ತೊಂಬತ್ತು ಸಂಘ ಇದಾವೆ. ಅದರಲ್ಲಿ ಬೃಂದಾವನ್ ಸಂಜೀವಿನಿ ಒಕ್ಕೂಟ ಸುಮಾರು ನಲ್ವತ್ತರಿಂದ ಐವತ್ತು ಸಂಘಗಳು ಏರ್ಪಟ್ಟಿದ್ದಾವೆ. ಆದ್ರೆ ನಮ್ಗೆ ಗ್ರಾಮ ಪಂಚಾಯತಿ ಮೂಲಕ, ಬ್ಯಾಂಕ್ ಮೂಲಕ ನಮ್ಗೆ ಉನ್ನತ ಒಂದು ಪರ್ಸೆಂಟ್ ಬಡ್ಡಿಲಿ ನಮ್ಗೆ ಲೋನ್ ಅನ್ನ ಕಲ್ಪಿಸಿ ಕೊಡ್ತಾ ಇದ್ದಾರೆ. ಎಲ್ಲಾ ಸಂಘಗಳಿಗೂ ತುಂಬಾ ಇವಾಗ ಫಸ್ಟ್ ಮೂರ್ ಲಕ್ಷ ಕೊಟ್ರು, ಫಸ್ಟ್ ಎಪ್ಪತ್ತೈದು ಸಾವಿರ ಕೊಟ್ರು, ಆಮೇಲೆ ಮೂರ್ ಲಕ್ಷ ಕೊಟ್ರು, ಆಮೇಲೆ ಈಗ ಐದ್ ಲಕ್ಷಕ್ಕೆ ಬಂದಿದ್ದಾರೆ, ಮತ್ತೆ ಇವಾಗ ಏಳ್ ಲಕ್ಷಕ್ಕೆ ಬಂದಿದ್ದಾರೆ. ಈ ಏಳ್ ಲಕ್ಷನೂ ಬೇಡ, ಇನ್ನು ಹತ್ತು ಲಕ್ಷವರೆಗೆ ಹದಿನೆಂಟು ತಿಂಗಳಲ್ಲಿ ಹತ್ತು ಲಕ್ಷ ತಗೊಂಡು ಎಲ್ಲಾ ಒಕ್ಕೂಟದ ಎಲ್ಲಾ ಬೃಂದಾವನ ಸಂಜೀವಿನಿ ಒಕ್ಕೂಟದವರು ಉನ್ನತವಾಗಿ ಅಭಿವೃದ್ಧಿ ಪಡಿಸ್ಬೇಕು ಅಂತ ನಾನು ಸುನೀತಾ ಅವ್ರ ಹತ್ರನು ಮಾತಾಡಿದ್ದೀನಿ. ಮತ್ತೆ ಸುನೀತಾ ಅವರು ಇವಾಗ ಮತ್ತೆ ನೋಡಿ, ಇವಾಗ ಲೋಕೇಶ್ ಅವ್ರು ಹೇಳಿದ್ಕೆ ತುಂಬಾ ನಮಗ್ ಬೇಜಾರಾಗ್ತಾ ಇದೆ. ಯಾಕಂದ್ರೆ ನೆರಳೂರು ಗ್ರಾಮ ಪಂಚಾಯತಿ ಎಲ್ಲಾ ಇದ್ರಲ್ಲೂ ಈಗ ಅವ್ರ ಇನ್ಫಾರ್ಮೇಶನ್ ಕೊಟ್ಟಿದ ತಕ್ಷಣ ಎಲ್ಲಾ ಸ್ವಸಹಾಯ ಸಂಘ ಇವಾಗ ಒಂದ್ ಜೆರಾಕ್ಸ್ ಬೇಕು, ಎಲ್ಲಾರ್ದು ಫೋಟೋ ಬೇಕಂದ್ರೆ immediate one hour two hours ಅಲ್ಲಿ ಎಲ್ಲಾ ಸಂಘಗಳು ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಆದ್ರೂ ಇಷ್ಟೆಲ್ಲ ನಾವು ಮಾಡ್ಕೊಟ್ಟಿದ್ರು ಕೂಡ ನಮ್ ಸಂಘಕ್ಕೆ ಸರ್ಕಾರ ಕಡೆಯಿಂದ ಬಂದಿದ್ದಂತ ಒಂದು ಲಕ್ಷ ನಮ್ಗೆ ಬೇರೆ ಊರು ಪಾಲಾಗಿದೆ, ನಮ್ಗೆ ತುಂಬಾ ಬೇಜಾರಾಗ್ತಾ ಇದೆ. ಆದ್ರೆ ನಾವು ಅವರು ನಮ್ಮ ಹತ್ರ ಮಾತಾಡ್ ಮಾತಾಡಿದ್ದಾರೆ, ನಮ್ಗೆ ಈಗ ಒಂದು ಟ್ವೆಂಟಿ ಡೇಸ್ ಆಗಿದೆ ಈ ತರ ಬೇರೆ ಊರಿಗೆ ಹೋಗಿದೆ ಅಂತ. ಬಟ್ ಇದನ್ನ ನಾವೆಲ್ಲ ಡಿಸ್ಕಸ್ ಮಾಡ್ಬೇಕಾಗಿತ್ತು. ನಾವು ತಾಲೂಕ್ ಪಂಚಾಯತಿ ಇವ್ರ ಹತ್ರ, ಯಾರ ಹತ್ರ, ನಮ್ಮ ಪಂಚಾಯತಿ ಚೇರ್ಮನ್ ಅವ್ರ ಹತ್ರ ಹೋಗ್ಬೇಕಾಯ್ತು, ಉಪಾಧ್ಯಕ್ಷ ಹತ್ರ ಹೋಗ್ಬೇಕಾಯ್ತು, ಅಧ್ಯಕ್ಷರ ಹತ್ರ ಹೋಗ್ಬೇಕಾಯ್ತು, ಪಂಚಾಯತಿ ಸದಸ್ಯರ ಹತ್ರನೆಲ್ಲ ಮಾತಾಡ್ಬೇಕಾಗಿತ್ತು. ನೋಡಿ, ನಮ್ಮೂರ್ಗ್ ಬಂದಿದ್ದ ಅವಕಾಶ ನಮ್ಗೆ ಬೇರೆ ಊರಿಗೆ ಹೋಗಿದೆ, ನಮ್ಗೆ ಇದೆಲ್ಲ ಆಗಿದೆ, ದಯವಿಟ್ಟು ಅವ್ರನ್ನ ಅವ್ರು ಯಾರ ಕಡೆಯಿಂದ ಮೋಸ ಆಗಿದೆ ನಮ್ಗೆ ಇದನ್ನು ದಯವಿಟ್ಟು ಸಹಾಯ ಮಾಡ್ಕೊಡಿ ಅಂತ ನಾವು ಕೇಳ್ಬೇಕಾಗಿತ್ತು. ಆದ್ರೂ ನಾವು ಕೇಳಲಿಲ್ಲ. ಇದ್ರ ಬಗ್ಗೆ ನನಗೂ ಅಷ್ಟೊಂದು ಅನುಭವ ಆಗಿಲ್ಲ, ದಯವಿಟ್ಟು ಕ್ಷಮೆ ಕೇಳ್ತೀನಿ ನಿಮ್ಮಲ್ಲಿ. ಇನ್ನು ಆ ತರ ಆಗಕ್ಕೆ ನಾನು ಬಿಡಲ್ಲ ದಯವಿಟ್ಟು.
ಮತ್ತೆ ಈ ತರ ನಮ್ಮ ಬೃಂದಾವನ ಸಂಜೀವಿನಿ ಒಕ್ಕೂಟದಲ್ಲಿ ಎಲ್ಲಾ ಸಂಘಗಳು ಇನ್ನು ಮುಂದುವರಿಬೇಕು. ಎಲ್ಲ ಅವರ ಕ- ಕಲಾಕುಶಲ ವೈಖರಿಗಳನ್ನ ಇಲ್ಲಿ ಪ್ರದರ್ಶಿಸಿದ್ದಾರೆ. ದಯವಿಟ್ಟು ಗ್ರಾಮಸ್ಥರು ಬಂದು ಎಲ್ಲ ಬಂದು ಇಲ್ಲಿ ನೋಡಬೇಕು, ಪರ್ಚೇಸ್ ಮಾಡಬೇಕು ಅಂತ ಹೇಳಿ ನಮ್ಮ ಒ ಬಿ ಎಲ್ ಎಫ್ನವರು ಇವಾಗ ಎಲ್ ಚೆಕಪ್ ಬಂದಿದ್ದಾರೆ. ದಯವಿಟ್ಟು ಎಲ್ಲರೂ.
ಗುಡಿಸಲ ಜ್ಯೋತಿ ಊರೂರ ಸುತ್ತಿ ಗುಡಿಯನು ಬೆಳಗಿತು ಜ್ಯೋತಿಲಿಂಗ ಜ್ಯೋತಿಲಿಂಗ ಗುಡಿಯನು ಬೆಳಗಿತು ಜ್ಯೋತಿಲಿಂಗ ಜ್ಯೋತಿಲಿಂಗ ನಿನ್ನ ಕೂಡಲ ಕರುಣೆಯ ಕರುಣಿಸು ಮನಸಂಗವ ಬಯಸಿದೆ ಕರುಣಿಸು ನಿನ್ನ ಕೂಡಲ ಕರುಣೆಯ ಕರುಣಿಸು ಮನಸಂಗವ ಬಯಸಿದೆ ಕರುಣಿಸು ಕೂಡಲ ಸಂಗಮ ದೇವ ಕೂಡಲ ಸಂಗಮ ದೇವ ಕೂಡಲ ಸಂಗಮ ದೇವ ಕೂಡಲ ಸಂಗಮ ದೇವ.
ಈಗ ಏನು ತೊಂಬತ್ತು ಸಂಘ ಇದೆ ಅಂತ ಹೇಳ್ತಿದ್ದಾರೆ, ಅದೇ ತೊಂಬತ್ತು ಸಂಘದಲ್ಲಿ ಒಬ್ಬೊಬ್ರು ಬಂದಿದ್ರೆ ಎಷ್ಟು ಜನ ಬರ್ತಿದ್ರು, ಹೌದಲ್ವಾ? ಇದೇ ರೀತಿ ಚಟುವಟಿಕೆಗಳನ್ನ ಮಾಡ್ತಾ ಇದ್ರೆ ನೀವು ಒಂದು ತಾಲೂಕು ಹಂತದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೋಬಹುದು, ಹೌದಲ್ವಾ? ಎಲ್ಲರೂ ಭಾಗವಹಿಸ್ಬೇಕು. ಎಲ್ಲ ಎಲ್ಲರೂ ಕರೆದಾಗ ನಾವೇನ್ ಮಾಡ್ತೀವಿ? ಹೋಗ್ತೀವಾ? ಮನೆಯಿಂದ ಹೊರಗಡೆ ಹೋಗ್ತೀವಾ? ಹೋಗಲ್ಲ. ಅದಕ್ಕೆ ನಾವೇನ್ ಮಾಡಿದೀವಿ, ಎಷ್ಟೇ ಅಭಿವೃದ್ಧಿ ಮಾಡ್ಬೇಕು ಅಂತ ಸರ್ಕಾರ ಕೈಗೊಂಡ್ರು ಸಹ ನಾವೇನ್ ಮಾಡ್ತಿದೀವಿ, ಇನ್ನು ಹಿಂದೆ ಉಳಿತಾನೆ ಇದೀವಿ, ಮುಂದಕ್ಕೆ ಬರ್ತಾನೆ ಇಲ್ಲ. ಬಂದ್ರು ಅದನ್ನ ಉಪಯೋಗ ಮಾಡ್ಕೊಂತ ಇದೀವಾ? ಇಲ್ಲ ಅಲ್ವಾ? ಅದಕ್ಕೋಸ್ಕರ ಈ ಒಂದು ಬೃಂದಾವನಿ ಸಂಜೀವಿನಿ ಏನಿದೆ.
ಈ ಭಾಗದಲ್ಲಿ ಒಂದು ರೆಸ್ಪಾನ್ಸಿಬಿಲಿಟಿ ನಾವು ತಗೊಂಡಿದ್ದೀವಿ, ಅದೇ ಒಳ್ಳೇದು. ಗವರ್ಮೆಂಟ್ ನಮ್ಮ ಸಂಘಕ್ಕೂ ನಮ್ಮ ನೆರಳೂರು ಪಂಚಾಯತ್ಗೂ ಅವರು ಪ್ರೈಸ್ ಕೊಡ್ತಾರೋ ಇಲ್ವೋ ಅದು ಇಂಪಾರ್ಟೆಂಟ್ ಇಲ್ಲ. ಅದು ಇಂಪಾರ್ಟೆಂಟ್, ಅದು ಪ್ಲೀಸ್ ಕೇಳಬೇಕು, ಯಾಕೆ ಅದು ಅಧಿಕಾರಿ ಅದು ಮಾಡಿದರು, ಅದೆಲ್ಲ ಫಾಲೋ ಅಪ್ ಮಾಡಬೇಕು. ಬಟ್ ಮೇನ್ ಆಗಿ ನಾವು ಸೆಲೆಬ್ರೇಟ್ ಮಾಡಬೇಕು, ನಾವು ಇಷ್ಟು ಮಾಡಿದ್ದೀವಿ, ಇನ್ನೂ ಮಾಡಬೇಕು. ಮೇಡಮ್ ಹೇಳಿದರು ಜೋಡಿಸಿ, ಕೈ ಜೋಡಿಸಿ ಮುಂದಕ್ಕೆ ಹೋಗಬೇಕು, ಅದು ತುಂಬಾ ತುಂಬಾ ಇಂಪಾರ್ಟೆಂಟ್, ರೈಟ್? ಅದು ಒಂದು ಹೇಳಬೇಕಿತ್ತು. ಎರಡು ಏನಂತೆ, ನಾವು ಆ, ಆರೋಗ್ಯ ಬಗ್ಗೆ ನಾವು ಕೆಲಸ ಮಾಡ್ತೀವಿ. ಈ ಮೆಂಟಲ್ ಹೆಲ್ತ್ ನಾವು ಅವರು ಅಸ್ವಸ್ಥ್ಯ ಹೇಳ್ತಾರೆ ಇಲ್ವಾ, ಇದು ನಮ್ಗೆಲ್ಲರಿಗೂ ಇರತ್ತೆ. ಯಾಕೆ? ಸ್ಟ್ರೆಸ್ ಇರತ್ತೆ, ಟೆನ್ಷನ್ ಇರತ್ತೆ, ಉದ್ಯೋಗ ಇರತ್ತೆ, ಮನೆ ಕೆಲಸ ಇರತ್ತೆ. ಸೊ ಇದೆಲ್ಲ ಸೇರಿಸಿ ನಾವು ಕೆಲಸ ಮಾಡಂಬೋ ನಾವು ಅದನ್ನ ಅಕ್ಸೆಪ್ಟ್ ಮಾಡ್ತೀವಿ. ಹ್ಮ್ ಸೊ ಪ್ಲೀಸ್ ದಯವಿಟ್ಟು ಅಲ್ಲಿ ಒಂದು ಚೆಕಪ್ ಒಂದು ಬಿ ಪಿ ಆಪರೇಟಸ್ ಇದೆ, ಒಂದು ಬಿ ಪಿ ಚೆಕಪ್ ಮಾಡಿಬಿಟ್ಟು ನೀವು ಹೋಗು ಆ್ಯಂಡ್ ಸೆಲೆಬ್ರೇಟ್ ಮಾಡಿ. Because ಇವತ್ತು ಏನ್ ನಡೀತಿತ್ತು ನನಗೂ ತುಂಬಾ ಏನ್ ಹೇಳ್ತಿಗೆ, ಒಂದು ಸ್ತ್ರೀಯಾಗಿ ಇಷ್ಟು ಒಂದು ನಡೆಯುತ್ತೇನು ನನಗೂ.
ಬೃಂದಾವನ ಸಂಜೀವಿನಿ ಒಕ್ಕೂಟ ನೆರಳೂರು, ನಮ್ಮ ನೆರಳೂರು ಗ್ರಾಮ ಪಂಚಾಯಿತಿ ವತಿಯಿಂದ ಈ ದಿನ ನೆರಳೂರು ಗ್ರಾಮದಲ್ಲಿ ಮಾಸಿಕ ಸಂತೆಯನ್ನು ಆಯೋಜನೆ ಮಾಡಲಾಗಿತ್ತು. ನೆರಳೂರು ಗ್ರಾಮ ಪಂಚಾಯಿತಿ ಎಂ ಬಿ ಕೆ ಸುನೀತಾರವರು, ಎಲ್ ಸಿ ಆರ್ ಪಿ ಶಶಿ ಮತ್ತು ಪ್ರಮೀಳಾರವರು, ಕೃಷಿ ಸಖಿ ಕವಿತಾರವರು, ಇವರೆಲ್ಲರ ಸಹಯೋಗದಲ್ಲಿ ಈ ದಿನ ನೆರಳೂರು ಗ್ರಾಮ ಪಂಚಾಯಿತಿಯಲ್ಲಿ ಮಾಸಿಕ ಸಂತೆಯನ್ನು ಆಯೋಜನೆ ಮಾಡಿದ್ದಾರೆ. N R L M an N R L M ಅಡಿಯಲ್ಲಿ ನಮ್ಮ ನೆರಳೂರು ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು ತೊಂಬತ್ತು ಸಂಘಗಳಿಗಿಂತ ಹೆಚ್ಚು ಸಂಘಗಳು ಈ ಒಂದು ಎನ್ ಆರ್ ಎಲ್ ಎಂ ಅಡಿಯಲ್ಲಿ ಸಾಲಗಳನ್ನು ಸೌಲಭ್ಯಗಳನ್ನು ತಗೊಂಡು ಅವರ ಅಭಿವೃದ್ಧಿಗಾಗಿ ಸಾಲ ಸೌಲಭ್ಯ ತಗೊಂಡು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮಹಿಳೆಯರು ಆರ್ಥಿಕವಾಗಿ ಸಾಮಾಜಿಕವಾಗಿ ಸ ಅಭಿವೃದ್ಧಿ ಆಗಬೇಕು ಒಂದು ಉದ್ದೇಶವನ್ನು ಇಟ್ಕೊಂಡು ನಮ್ಮ ಎಂ ಬಿ ಕೆ ಅವರು ಮತ್ತು ಅವರ ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಸುಮಾರು ಐವತ್ತು ಲಕ್ಷಕ್ಕೂ ಹೆಚ್ಚು ಸಾಲವನ್ನು ನಮ್ಮ ನೆರಳೂರು ಗ್ರಾಮ ಪಂಚಾಯಿತಿಯಲ್ಲಿ ಕೊಟ್ಟು ಸುಮಾರು ಏಳೂವರೆ ಲಕ್ಷಕ್ಕೂ ಹೆಚ್ಚು ಲಾಭಾಂಶವನ್ನು ತಗೊಂಡಿದ್ದಾರೆ. ತುಂಬ ಚೆನ್ನಾಗಿ ಎಲ್ಲ ಸಂಘಗಳವರು ಸಾಲ ಸೌಲಭ್ಯಗಳನ್ನು ತಗೊಂಡು ಸರಿಯಾದ ರೀತಿಯಲ್ಲಿ ಮರುಪಾವತಿ ಸಹ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಎಲ್ಲ ಸಂಘದವರು ಮಹಿಳೆಯರು ತಮ್ಮ ಅಭಿವೃದ್ಧಿಗಾಗಿ ಸಾಲಗಳನ್ನು ತಗೊಂಡು ವಿವಿಧ ರೀತಿಯಲ್ಲಿ ಸ ಏನು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಇರ್ಬೋದು, ಅವರು ಮತ್ತು ಉಪ್ಪಿನಕಾಯಿ, ಸಾಂಬಾರು ಪುಡಿ, ಬೇರೆ ಬೇರೆ ರೀತಿಯಾದ ಉತ್ಪಾದನೆಗಳನ್ನು ಮಾಡಿ ಅಭಿವೃದ್ಧಿ ಆಗ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತಾ.
ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದಲ್ಲಿ ತೊಂಬತ್ತು ಸ್ವಸಹಾಯ ಸಂಘಗಳಿದ್ದು, ಸುಮಾರು ನಲವತ್ತರಿಂದ ಐವತ್ತು ಸ್ವಸಹಾಯ ಸಂಘಗಳು ಸಾಲ ಸೌ ಸೌಲಭ್ಯ ಪಡೆದು ಅವರದೇ ಆದಂತಹ ಅಭಿವೃದ್ಧಿಯನ್ನು ಹಲವಾರು ಚಟುವಟಿಕೆಗಳನ್ನು ಮಾಡುತ್ತಾ ಅಭಿವೃದ್ಧಿ ಹೊಂದಿರುತ್ತಾರೆ. ನಮ್ಮ ಈ ವರ್ಷದಲ್ಲಿ ನಮ್ಮ ಸ್ವಸಹಾಯ ಸಂಘದಲ್ಲಿ ಸಾಲ ಪಡೆದಂಥವರು ಸಾಲ ಪಡೆದು ಮರುಪಾವತಿ ಮಾಡುತ್ತಾ ಇಂಟ್ರೆಸ್ಟ್ ಅಮೌಂಟು ಏಳು ಲಕ್ಷದ ಐವತ್ತಾರು ಸಾವಿರದ ಐನೂರ ಹತ್ತೊಂಬತ್ತು ರೂಪಾಯಿ ಈ ವರ್ಷದಲ್ಲಿ ಬಂದಿದೆ. ಹಿಂದಿನ ವರ್ಷದಲ್ಲಿ ಹದಿನೈದು ಲಕ್ಷಕ್ಕೂ ಮೇಲ್ಪಟ್ಟು ಇಂಟ್ರೆಸ್ಟ್ ಬಂದಿತ್ತು. ಆದರೆ ಇದು ತುಂಬ ಅಭಿವೃದ್ಧಿ ಹೊಂದುತ್ತಾ ಇರೋದಂತಹ ಒಕ್ಕೂಟ ಆಗಿದೆ. ಆದರೆ ಇವತ್ತು ಸ್ಟಾಲ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಇದೆ. ಯಾಕೆಂದರೆ ತುಂಬ ಕೆಲಸ ಕಾರ್ಯಗಳು ಮತ್ತು ಕೆಲ್ಸಕ್ಕೆ ಹೋಗುವಂಥ ಒತ್ತಡ ಇರ್ತದೆ. ಆ ಒಂದು ಪರಿಣಾಮಕಾರಿಯಾಗಿ ಇವತ್ತು ಬರೋಕೆ ಇವತ್ತು ಜಾಸ್ತಿ ಸ್ಟಾಲ್ಗಳು ಇಲ್ಲಿ ಹಾಕಲಿಲ್ಲ. ಅದ್ರ ಹಾಂ ಅದ್ರ ಬಗ್ಗೆ ನಾನು ಒಂದು ತುಂಬ ಅಭಿವೃದ್ಧಿ ಹೊಂದಿರೋದಂತೂ ಇದ್ದೇ ಇದೆ ಇಲ್ಲಿ. ನಾವೆಲ್ಲ ನಮ್ಮ ನಮ್ಮ ಈಗ ಇಂತಹ ಕಾರ್ಯಕ್ರಮಗಳಿಗೆ ಮತ್ತೆ ಎಲ್ಲ ಸ್ವಸಹಾಯ ಸಂಘದವರು ಕೈ ಜೋಡಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಅವರಲ್ಲಿ. ನಲವತ್ತೈದು ಲಕ್ಷಕ್ಕೂ ಹೆಚ್ಚು ಅನುದಾನ ಬರುವಂಥ ಮಟ್ಟದಲ್ಲಿದೆ. ಈ ಅಭಿವೃದ್ಧಿಗೆ ಎನ್ ಆರ್ ಎಲ್ ಎಂ ಸಿಬ್ಬಂದಿಗಳನ್ನ ಸಿದ್ಧ ಸಿಬ್ಬಂದಿಗಳು ನಮಗೆ ಕೈ ಜೋಡಿಸಿದ್ದಾರೆ. ಮತ್ತು ನಮ್ಮ ಆರ್ಥಿಕ ಅಭಿವೃದ್ಧಿಗಾಗಿ ಯಡನಹಳ್ಳಿ ಗ್ರಾಮದಲ್ಲಿರುವಂಥ ಉಪ್ಪಿನ ಕೆರೆನ ಮೀನು ಮರಿ ಸಾಕಾಣಿಕೆ ಮಾಡಲು ನಾವು ಗ್ರಾಮ ಪಂಚಾಯಿತಿಗೆ ಲೆಟ್ರನ್ನು ಸಹ ಕೊಟ್ಟಿದ್ದೀವಿ. ಜೊತೆ ಅಕ್ಕ ಕೆಫೆ ಮಾಡಬೇಕು ಅಂತಲೂ ನಾವು ಹಲವಾರು ಸೌಲಭ್ಯಗಳನ್ನ ಕಲ್ಪಿಸ್ಕೊಂಡಿದ್ದೀವಿ. ಅದಕ್ಕೂ ಸಹ ಇಲಾಖೆಗಳಿಂದ ನಮಗೆ ದಾರಿ ಸಿಗ್ತಾ ಇದೆ. ಇದನ್ನೆಲ್ಲ ನೋಡಿ ನನಗೆ ಬಹಳ ಖುಷಿ ಆಗ್ತಿದೆ. ಈ ಆದರೆ ಇಲ್ಲಿ ಕಡಿಮೆ ಜನ ಇದ್ದಾರೆ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸೇರಿಸಿ ನಾವು ಅಭಿವೃದ್ಧಿಯನ್ನು ಪಡಿಬೇಕು ಅನ್ನೋದೇ ನಮ್ಮ ಉದ್ದೇಶ. ಇದನ್ನ ಇದೆಲ್ಲ ಸ್ವಾವಲಂಬಿಗಳಾಗಿ ಸ್ವಯಂ ಉದ್ಯೋಗ ಮಾಡ್ತಾ ಅವರು ಹಲವಾರು ಚಟುವಟಿಕೆಗಳನ್ನ ಮಾಡ್ತಾ ಅಭಿವೃದ್ಧಿ ಹೊಂದಿರೋದು ನೋಡಿ ನಂಗೆ ತುಂಬ ಖುಷಿಯಾಗುತ್ತೆ.
ಸಂಜೀವಿನಿ ಒಕ್ಕೂಟ ವತಿಯಿಂದ ಈ ದಿನ ಮಾಸಿಕ ಸಂತೆ ಆಯೋಜಿಸಲಾಗಿದೆ. ಈ ಸಂತೆ ಹಲವಾರು ಮಳಿಗೆಗಳು ಸಹ ಆಯೋಜಿಸಿದ್ದಾರೆ. ತುಂಬ ಚೆನ್ನಾಗಿ ಸದುಪಯೋಗ ಪಡ್ಕೊತಾ ಇದ್ದಾರೆ ಸಂಘ ಸಂಸ್ಥೆಗಳು. ಮತ್ತು ಈಗಾಗಲೇ ಹೇಳಿದ್ದಾರೆ ಸುನೀತಾ ಅವರು, ಸುಮಾರು ಐವತ್ತು ಐವತ್ತು ಲಕ್ಷಕ್ಕೆ ಮೇಲೇ ಸಾಲ ಸೌಲಭ್ಯ ತಗೊಂಡಿದ್ದಾರೆ. ಅದೇ ರೀತಿ ಆದಾಯನೂ ಸಹ ಅಷ್ಟೇ ರೀತಿ ಬಂದಿದೆ. ಏಳು ಚಿಲ್ಲರೆ ಏಳು ಲಕ್ಷ ಚಿಲ್ಲರೆ ಆದಾಯ ಬಂದಿದೆ ಅಂತ ಹೇಳಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಮಹಿಳೆಯರು ಸ್ವಯಂ ಉದ್ಯೋಗಿಗಳಾಗಿ ನಮ್ಮ ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು ಅಂತ ಮುಂದೆ ಬನ್ನಿ. ಇನ್ನು ಈ ಇಂತಹ ಕಾರ್ಯಕ್ರಮಗಳಿಗೆ ಇದು ಬಂದು ಸಹಕಾರ ನೀಡಿ. ಇನ್ನು ನೀವು ಅಷ್ಟೇ, ಈಗಾಗಲೇ ನೋಡಿದ್ದೀರ, ಕೆಲವರು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಇರ್ಬೋದು, ಉಪ್ಪಿನಕಾಯಿ ಇರ್ಬೋದು, ತರಕಾರಿ ಅಂಗಡಿಗಳಿಗೆ ನಾವು ಸಹ ಇದೇ ಥರ ಬಂದು ಈ ಥರ ಭಾಗವಹಿಸಿದ್ರೆ ನಾವು ಸಹ ಇದೇ ಥರನೇ ಇನ್ನೂ ಹೆಚ್ಚಿನ ರೀತಿ ನಮ್ಮದು ಮಾ ನಮ್ಮ ಸ್ವಯಂ ಉದ್ಯೋಗ ಮಾಡ್ಬೋದು ಅಂತ ನಮಗೂ ಒಂದು ಪ್ರೇರೇಪಣೆ ಸಿಗ್ತೈತೆ. ದಯವಿಟ್ಟು ಎಲ್ಲ ಮಹಿಳೆಯರು ಸಹ ಇಂಥ ಪ್ರೋಗ್ರಾಮ್ಗೆ ಅಟೆಂಡ್ ಮಾಡಿ ಅಂತ ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮ್ಮ ಬೃಂದಾವನ ಸಂಜೀವಿನಿ ಒಕ್ಕೂಟದಿಂದ ನೆರಳೂರು ಗ್ರಾಮ ಪಂಚಾಯಿತಿ ಕಡೆಯಿಂದ ನಮ್ಮ ನೆರಳೂರಿನ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ತಿರ ಮಾಸಿಕ ಸಂತೆಯನ್ನು ಏರ್ಪಡಿಸಿದ್ದೇವೆ. ಎಲ್ಲ ಸ್ತ್ರೀ ಸ್ವಸಹಾಯ ಸಂಘದ ಎಲ್ಲ ಗುಂಪಿನವರು ಇಲ್ಲಿ ಮಾಸಿಕ ಸಂತೆಗೆ ಬಂದು ತಮ್ಮ ತಮ್ಮ ವ್ಯಾಪಾರದ ಬಗ್ಗೆ ಎಲ್ಲ ಅಂಗಡಿಗಳನ್ನು ಹಾಕಿಕೊಂಡಿದ್ದರು. ಅವರಿಗೆ ಇನ್ನೂ ಹೆಚ್ಚಾಗಿ ನಮ್ಮ ಬೃಂದಾವನ ಸಂಜೀವಿನಿ ಕಡೆಯಿಂದ ಇನ್ನೂ ಹೆಚ್ಚು ಅನುದಾನ ಸಿಕ್ಕಿ ಅವರು ಇನ್ನೂ ಇನ್ನು ಮುಂದೆ ಅವರು ಉನ್ನತವಾಗಿ ಮುಂದುವರಿಬೇಕಂತ ಕೇಳ್ಕೊಳ್ತಾ.
ಬೃಂದಾವನ ಸಂಜೀವಿನಿ ಒಕ್ಕೂಟದ ವಾರ್ಷಿಕ ಸಭೆ, ವಾರ್ಷಿಕ ಮಾಸಿಕ ಸಂತೆ ಎರಡೂ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಎಲ್ಲ ಸಂಘದ ಸದಸ್ಯರು ಇವತ್ತಿನ ದಿನ ಇಲ್ಲಿ ಭಾಗವಹಿಸಿ ಚೆನ್ನಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಎಲ್ರಿಗೂ ಧನ್ಯವಾದಗಳು. ಮತ್ತೆ ಇದೇ ಥರ ಮುಂದುವರಿಸ್ಕೊಂಡು ಹೋಗ್ಲಿ ಅಂತ ನನ್ನ ಎಲ್ರಿಗೂ ಎಲ್ರ ಕ ನನ್ನಿಂದ ಎಲ್ರಿಗೂ ಸವಿನಯ ಪ್ರಾರ್ಥನೆ. ಈ ಕೆ ಸಂಘವನ್ನು ನಡೆಸ್ತಾ ಇರೋರು ನಮ್ಮ ಸುನೀತಾ ಮೇಡಮ್ ಅಂತ, ಎಂ ಬಿ ಕೆ ಮೇಡಮ್ ಅವರು. ಹಾಗೆ ಅವರ ಸಹಪಾಠಿಗಳು ಎಲ್ಲ ಜೊತೆಗೂಡಿ ಚೆನ್ನಾಗಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಇದೇ ಥರ ನಾವು ಮೇಲ್ ಒಕ್ಕೂಟದ ಮೇಲ್ವಿಚಾರಕರಿಗೆ ಬರಬೇಕಾಗಿತ್ತು, ಅವ್ರು ಇವತ್ತು ಬಂದಿಲ್ಲ, ಗೈರಾಗಿದ್ದಾರೆ. ಅವ್ರ ಹತ್ರ ಮಾತಾಡಬೇಕಾಗಿತ್ತು. ಬಟ್ ಇವತ್ತು ಅವರು ಸ್ವಂತ ಇದರಿಂದ ಬಂದಿಲ್ವೇನೋ ಗೊತ್ತಿಲ್ಲ, ಅದನ್ನ ನಾವು ಕೇಳೋ ಇದೂ ಇಲ್ಲ. ಅವ್ರು ಬಂದಿದ್ದಿದ್ರೆ ಚೆನ್ನಾಗಿರೋದು. ಮೀ ಮೀಟಿಂಗ್ ಇನ್ನೂ ಒಂದು ಒನ್ ಅವರ್ ಎಕ್ಸ್ಟೆಂಡ್ ಆಗ್ತಿತ್ತು ನನಗೆ ಗೊತ್ತಿರೋ ಪ್ರಕಾರ. ಬಟ್ ಅವರು ಬಂದು ಬರದೇ ಇರೋದು ಸ್ವಲ್ಪ ಬೇಜಾರಿದೆ. ಆದ್ರೂ ಅವ್ರ ಕಡೆಯಿಂದ ನಮಗೆ ನಮ್ಮ ಪಂಚಾಯಿತಿ ನೆರಳೂರು ಪಂಚಾಯಿತಿ ಸಂಘ ಬೃಂದಾವನ ಸಂಜೀವಿನಿ ಸಂಘದ ಇನ್ನೂ ಮುಂದುವರಿಸಬೇಕು, ಇನ್ನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂದರೆ ಅವ್ರ ಕಡೆಯಿಂದನೂ ಸ್ವಲ್ಪ ಭರವಸೆ ಕೊಡ್ಬೇಕು ಕೊಡಬೇಕಂತ ನಾನು ಅವರಲ್ಲಿ ಕೇಳ್ಕೊತೀನಿ. ನಾನು ರೂಪಾ ಲೋಕೇಶ್ ಅಂತ, ಬೃಂದಾವನ ಸಂಜೀವಿನಿಯ ಕಾರ್ಯದರ್ಶಿ.